ಹಲವಾರು ಸಂಘ ಸಂಸ್ಥೆಗಳು ಡಾಕ್ಟರ್ ಹನುಮಂತ ಸಾಹೇಬರಿಗೆ ಅವರ ವ್ಯಕ್ತಿ ಮತ್ತು ಅವರ ಮನೋಭಾವ ಮನೋಭಾವ ಮತ್ತು ಅವರ ವೃತ್ತಿ ಅಗದಿ ಒಂದು ಹಳ್ಳಿಯ ಜನ ಹಳ್ಳಿಯ ಜನ ಅವರ ಕಡೆಗೆ ಕೆಲವೊಂದು ಅನಾರೋಗ್ಯದಿಂದ ಬಂದ್ರೆ ಇವತ್ತು ಎಲ್ಲಾ ಡಾಕ್ಟರ್ಗಳಿಗಿಂತ ಅಗದಿ ಒಂದು ಕಮ್ಮಿ ಬೆಲೆಯಲ್ಲಿ ಚಿಕಿತ್ಸೆಯನ್ನು ಕೊಡ್ತಾರ ಮತ್ತು ಬಂದಂತ ರೋಗಿಗಳಿಗೆ ತಾವು ಅಗದಿ ಒಂದು ಒಳ್ಳೆಯ ಮನೋಭಾವನೆಯಿಂದ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೊಡ್ತಾರ.
ತಹಶೀಲ್ದಾರ್ ಅವರು ಆಕ್ಚುಲಿ ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಬರ್ತಾರೆ. ಎಲ್ಲ ಪೈನ್ ತಿರ್ಕೊಂಡ್ರಲ್ಲ.
ಹೀಗಾಗಿ ಗ್ರಾಮೀಣ ಮಟ್ಟದ ಜನ ಡಾಕ್ಟರ್ ಹನುಮಂತ ಸಾಹೇಬರಿಗೆ ಅಗದಿ ಒಂದು ಹಚ್ಕೊಂಡು ಒಳ್ಳೆಯ ರೀತಿಯಿಂದ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೂಡ ದಲಿತ ಸಂಘರ್ಷ ಸಮಿತಿಯವರು ಎಲ್ಲಾ ಪದಾಧಿಕಾರಿಗಳು ಸೇರಿ ಡಾಕ್ಟರ್ ಸಾಹೇಬರಿಗೆ ಇವತ್ತು ಆ, ಸೇವಾರತ್ನ ಅಂತ ಹೇಳಿ ಡಾಕ್ಟರ್ ಸೇವಾರತ್ನ ಪ್ರಶಸ್ತಿ ಸಿಕ್ಕೈತಿ. ಅದಕ್ಕಾಗಿ ನಾವು ಸಹ ಅವರ ಒಳ್ಳೆಯ ಸೇವೆಯನ್ನ ನಾವು ಅಭಿನಂದಿಸ್ತೀವಿ. ಅವರ ಕೋ- ಕೋವಿಡ್ ಸಮಯದಲ್ಲಿ ಹಲವಾರು ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ ಮತ್ತು ಆಯುರ್ವೇದಿಕದಿಂದ ಅಂದ್ರ ಕೆಲವೊಂದು ಈ ಈ- ಈ ಆಯುರ್ವೇದಿಕ್ ಗುಳಿಗೆ ಅಂತಂದ್ರ ಕೆಲವೊಂದು ಗ್ಯಾಸ್ ಟ್ರಬಲ್, ವೈಯಕ್ತಿಕವಾಗಿ ನಾನಾ ಹೇಳ್ಬೇಕಂತಂದ್ರ ಹಲವಾರು ಇವತ್ತು ನಮಗ ನಡೆದ ಒಂದು ಸಮಸ್ಯೆ ಇತ್ತು. ಅವಾಗ ಆಯುರ್ವೇದಿಕ್ ಮ್ಯಾಗ ಆ, ಸಾಹೇಬರು ಕಡಿಮೆ ಮಾಡಿದ್ದು ಉದಾಹರಣೆಗಳು. ಸಾಹೇಬರು ಹಲವಾರು ಪೇಷಂಟ್ಗಳಿಗೆ, ಯಾಕಂತಂದ್ರೆ ನಾವು ಅವಾಗ ಇದ್ದಾಗ ನಾವು ಒಂದು ಐದಾರು ಪೇಷಂಟ್ಗಳು ಈಗ ಹಳ್ಳಿ ಒಳಗೆ ನೀವು ಕೇಳ್ರಿ ಅಂತಂದ್ರ ಡಾಕ್ಟರ್ ಹನುಮಂತ ಸಾಹೇಬ್ರ ಅಂತಂದ್ರ ಅವರು ಬಡವರು ಡಾಕ್ಟರ್ ಎಲ್ಲಾ. ಅವರು ಇವತ್ತು ಅಪರ್ಷನ್ ಇಲ್ಲ ಅನ್ಲಿಕ್ಕೆ ಕಷ್ಟ. ಆದ್ರೆ ಕೆಲವೊಂದು ಆಯುರ್ವೇದಿಕ್ ಮ್ಯಾಗ ಹಲವಾರು ರೋಗಗಳಿಗೆ ಅಪರೇಷನ್ ಇಲ್ಲಾರ್ದನ ಕಡಿಮೆ ಆಗುವಂತ ಒಂದೊಂದು ಆ, ಇದನ್ನು ಕೊಡ್ತಾರ, ಆಯುರ್ವೇದಿಕ್ ಚಿಕಿತ್ಸೆ ಕೊಡ್ತಾರ. ಅದಕ್ಕಾಗಿ ಹನುಮಂತ ಡಾಕ್ಟರ್ ಅವರು ತಾಲೂಕಿನಲ್ಲಿ ತುಂಬಾ ಬೆಳೆದ್ರು. ನಮ್ಮ ತಾಲೂಕಿನಲ್ಲಿ ಒಳ್ಳೊಳ್ಳೆ ಡಾಕ್ಟರ್ ಅದಾರ. ಅದ್ರ ಜೊತೆಗೆ ಹನುಮಂತ ಡಾಕ್ಟರ್ ಒಬ್ಬರು ಆ, ಒಳ್ಳೆ ಆ, ಬಹಳ ಆ, ಬಡವರಿಗೆ ಬಿಲ್ ಮಾಡಲ್ಲ. ಅದು ಎಷ್ಟು ಬಹಳ ಅವ್ರ ಬಿಲ್ ಅಂತಂದ್ರ ಸಾವಿರದಿಂದ ಹದಿನೈದು ನೂರು ರೂಪಾಯಿ ಬಹಳ ಆಯ್ತು. ಅದು ಎರಡ್ ಮೂರು ದಿನ ವಸ್ತಿ ಇದ್ರೆ ಹದಿನೈದು ನೂರು ರೂಪಾಯಿ ಬಿಲ್ ಆಕತ್ತೆ. ಹಿಂಗಾಗಿ ಡಾಕ್ಟರ್ ಅವರು ಒಳ್ಳೆ ಸ್ವಭಾವದವರು. ಆ, ಸೇವಾ ಆ, ಮನೋಭಾವನೆ ಹೀಗೆ ಇರಲಿ. ಅವರು ಇನ್ನೂ ಇನ್ನೂ ಆ, ಹೆಚ್ಚಿ ಹೆಚ್ಚಾಗಿ ಬಡವರ ಸೇವೆ ಮಾಡಲಿ. ಅವರ ಆರೋಗ್ಯದಲ್ಲಿ ಆ, ಒಳ್ಳೆ ದೇವರು ಅವರಿಗೆ ಆರೋಗ್ಯ ಆಯುಷ್ ಸಂಪತ್ತು ಕೊಟ್ಟು ನಮ್ಮಂತ ಬಡವರ ಸೇವೆ ಮಾಡ್ಲಿಕ್ಕೆ ಅವರಿಗೆ ಇನ್ನೂ ನೂರಾರು ಆಯುಷ್ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.